ಸಿಎಂ siddaramaiah ರವರ ಹೇಳಿಕೆಗೆ ct ravi counter ಕೊಟ್ಟಿದ್ದಾರೆ. ಶ್ರೀರಾಮಚಂದ್ರ ಹಿಂದೂಗಳನ್ನ ಜೋಡಿಸ್ತಾನೆ, ಹಿಂದೂಗಳನ್ನ ಒಡೆಯೋದ್ರಲ್ಲಿ siddaramaiah ಎಕ್ಸ್ಪರ್ಟ್ ಅಂತ ಹೇಳಿದ್ದಾರೆ. siddaramaiah ವೀರಶೈವ ಲಿಂಗಾಯತ ಸಮಾಜ ಒಡೆಯೋಕ್ ಹೋಗಿದ್ರು, ಸಮಾಜ ಒಡೆಯೋದ್ರಲ್ಲಿ siddaramaiah ಪ್ರೊಡ್ಯೂಸರ್. ಅಲ್ಪಸಂಖ್ಯಾತರ ಓಲೈಕೆಗೆ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಗೆ ಬರ್ತಿಲ್ಲ. congress ನಾಯಕರ ವಿರುದ್ಧ ct ravi ಈ ರೀತಿಯಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ.
ಹಿಂದೂಗಳನ್ನು ಜೋಡಿಸ್ತಾನೆ. ಯಾರಿಗೆ ಒಡಿಬೇಕು ಅಂತ ಮನಸ್ಸಿರುತ್ತೋ ಅವ್ರು siddaramaiah ನವ್ರ ಥರ ಹೇಳಿಕೆ ಕೊಡ್ತಾರೆ. siddaramaiah ನವರು ಹಿಂದೂಗಳನ್ನು ಒಡೆಯೋದ್ರೊಳಗೆ ಎಕ್ಸ್ಪರ್ಟು. ಕಳೆದ ವಿಧಾನಸಭೆ ಚುನಾವಣೆಗೆ ಮುಂಚೆ ಎರಡ್ ಸಾವಿರದ ಹದಿನೆಂಟರಲ್ಲಿ ವೀರಶೈವ ಲಿಂಗಾಯತ ಅಂತ ಒಡೆಯೋ ಪ್ರಯತ್ನ ಮಾಡಿದ್ರು. ಅದರ ಪ್ರೊಡ್ಯೂಸರ್ ಯಾರು? Siddaramaiah was a producer. ಅದಕ್ಕಾಗಿ ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷ ಆದ್ಮೇಲೆ ಕ್ಷಮೆಯಾಚನೆ ಮಾಡಿದ್ರು ಕ್ಷಮೆಯಾಚನೆ ಮಾಡಿದ್ರು. ಒಡೆಯೋದ್ರೊಳಗೆ ನಿಸ್ಸೀಮರು ಯಾರು ಅಂತ ಅವರೇನೆ. ಅವರ ಅಜೆಂಡಾ ಸ್ಪಷ್ಟ. ಅಲ್ಪಸಂಖ್ಯಾತರ ಓಲೈಕೆಗೋಸ್ಕರನೇ ಓಲೈಕೆಗೋಸ್ಕರನೇ ಇವತ್ತು ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು congress ಇಪ್ಪತ್ತೆರಡನೇ ತಾರೀಕು ಬಹಿಷ್ಕಾರ ಮಾಡಿದೆ. ಅವರು ಬಹಿಷ್ಕಾರ ಮಾಡಿರೋ ಉದ್ದೇಶನೇ ಇಡಗಂಟಾಗಿ ಸಿಗುವಂಥ ಅಲ್ಪಸಂಖ್ಯಾತರ ಮತವನ್ನು ಉಳಿಸ್ಕೊಳ್ಬೇಕು, ನಂಬರ್ ಒನ್. ಹಿಂದೂಗಳನ್ನ ಜಾತಿವಾರು ಒಡಿಬೇಕು, ಇದೇ ತಾನೇ ಅವ್ರ ನೀತಿ. ದೇ ಮುಂಚೆ ನಲವತ್ತೇಳರಲ್ಲಿ ದೇಶ ಒಡೆದ್ರು, ಈಗ ಜಾತಿವಾರು ಸಮಾಜ ಒಡಿಲಿಕ್ಕೆ ಇವ್ರು ಹೊರಟಿದ್ದಾರೆ. ರಾಮ ಹಿಂದೂಗಳನ್ನು ಜೋಡಿಸ್ತಾನೆ. ಯಾರಿಗೆ ಒಡಿಬೇಕು ಅಂತ ಮನಸ್ಸಿರುತ್ತೋ ಅವ್ರು siddaramaiah.